ದರ್ಶನ್ ಖಂಡಿತವಾಗಿಯೂ ಆಚೆ ಬಂದೇ ಬರ್ತಾರೆ. ವಿಜಯಲಕ್ಷ್ಮಿ ಅವರ ಒಂದು ಪ್ರಯತ್ನ ಖಂಡಿತವಾಗಿಯೂ ವರ್ಕ್ ಆಗೇ ಆಗುತ್ತೆ ಅನ್ನುವಂಥ ಮಟ್ಟಿಗೆ ಈಗ ಜನರ ಒಂದು ಭರವಸೆ, ನಂಬಿಕೆಯು ಕೂಡ ಕ್ರಿಯೇಟ್ ಆಗಿದೆ. ಯಾಕೆಂದ್ರೆ ದರ್ಶನ್ ಅವರು ಈಗ ಸದ್ಯಕ್ಕೆ ಆಚೆ ಬರಲೇಬೇಕು. ಇನ್ನೇನು ಒಂದು ಮೂರು ತಿಂಗಳು ಕಳೆದೋಯ್ತು. ಸೊ ಇನ್ನ ದರ್ಶನ್ ಅವರ ಒಂದು ಕೇಸ್ ಇದೆಯಲ್ಲ, ಅದು ಈಗ ಬೇಲ್ಗೆ ಕನ್ವರ್ಟ್ ಆಗುತ್ತೆ ಅಂತ ಪ್ರತಿಯೊಬ್ಬರು ಮಾತನಾಡ್ಕೋತಿದ್ದಾರೆ. ಮತ್ತೆ ಅದೇ ರೀತಿ ವಿಜಯಲಕ್ಷ್ಮಿ ಅವರು ಕೂಡ ಅಷ್ಟೇ ತುಂಬಾನೇ ಪ್ರಯತ್ನವನ್ನ ಪಡ್ತಾ ಇದ್ದಾರೆ ದರ್ಶನ್ ಅವರ ಆಚೆ ಕರೆ ತರೋಕೆ. ತುಂಬಾನೇ ಒಂದು ಬೇಲ್ ಅಪ್ಲಿಕೇಶನ್ ಆಗಿರ್ಬೋದು, ಸೈನ್ ಆಗಿರ್ಬೋದು, ಮತ್ತೆ ಡಾಕ್ಯುಮೆಂಟ್ಸ್ಗಳ ವಿಚಾರ ಆಗಿರ್ಬೋದು, ಎಲ್ಲವನ್ನೂ ಕೂಡ ರೆಡಿ ಮಾಡ್ಕೋತಿದ್ದಾರೆ. ನೋಡೋಣ ಯಾವಾಗ ನಿಜಕ್ಕೂ ಕೂಡ ಗ್ರೀನ್ ಸಿಗ್ನಲ್ ಸಿಗುತ್ತೆ ದರ್ಶನ್ ಅವರಿಗೆ, ಯಾವಾಗ ಬೇಲ್ ಬಾಗಿ ಆಚೆ ಬರ್ತಾರೆ, ಏನಾಗುತ್ತೆ, ನ್ಯಾಯಾಧೀಶರು ಏನ್ ತೀರ್ಪನ್ನ ಕೊಡ್ತಾರೆ ಅಂತ. ಸೊ ನಿಮ್ಗೇನ್ ಅನ್ಸುತ್ತೆ, ದರ್ಶನ್ ಅವರು ಆಚೆ ಬರ್ಬೇಕಾ ಬೇಡವಾ? ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ದರ್ಶನ್ ಅವರು ಅಂದ್ರೆ ತುಂಬಾ ಜನರಿಗೆ ಇಷ್ಟ. ಸದ್ಯಕ್ಕೆ ಬಳ್ಳಾರಿ ಜೈಲಿನಲ್ಲೇ ಇದ್ದಾರೆ. ಊಟದ ವಿಚಾರದಲ್ಲಿ ಈಗ ಚಪಾತಿ ಆಗಿರ್ಬೋದು, ಮುದ್ದೆ ಊಟ ತುಂಬಾ ಚೆನ್ನಾಗಿ ಸವಿಯುತ್ತಿದ್ದಾರೆ. ಸ್ವಲ್ಪ ಮಟ್ಟಿಗೆ ಅವರೀಗ ಆ, ಆ, ಅವರ ಒಂದು ಬಾಡಿಲೂ ಕೂಡ ತುಂಬಾ ಚೆನ್ನಾಗಿ ವ್ಯತ್ಯಾಸ ಕಂಡು ಬಂದಿದೆ. ಮತ್ತೆ ಇತ್ತೀಚೆಗಷ್ಟೇ ಅವರ ವಾಕಿಂಗ್ ಸ್ಟೈಲ್ ವಿಡಿಯೋ ಕೂಡ ವೈರಲ್ ಆಗಿತ್ತು, ಅದನ್ನು ಕೂಡ ನೋಡಿರ್ತೀರಾ.